ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿ ನಾಯಕ್ ಅವರ ಅಮ್ಮ ಸುಮಾ. ಸ್ನೇಹಿತರೆ, ನೀವು ನೋಡ್ತಾ ಇರುವಂಥದ್ದು ಶನಿವಾರದ ಲಾಗು. ಸ್ನೇಹಿತರೆ, ಹೋದ ಲಾಗ್ನಲ್ಲಿ ಹೇಳ್ದ ಹಾಗೆ ನಾವು ಎದುರುಗಡೆ ಸೈಟು ನಲವತ್ತು ಅರವತ್ತು ಅಲ್ಲಿಗೂ ಕೂಡ ಕಲ್ಕಂಬ ಮುಳ್ತಂತಿಯನ್ನು ಹಾಕಿಸ್ತಾ ಇದ್ದೀವಿ. ಅವರು ಓನರ್ ಹಾಕಿಸ್ಕೊಡ್ತಿದ್ದಾರೆ, ಅವರು ಕೂಡ ನಮ್ಮೂರವರೇ. ನಾವು ನಮ್ಮ ಮನೆಗೆ ಸಿಮೆಂಟು ಮತ್ತು ಕಬ್ಬಿಣ ಪ್ರತಿಯೊಂದು ಅವ್ರ ಅಂಗಡಿಲೇ ತಗೊಂಡಿದ್ದು. ಅವರು ಸಿಮೆಂಟ್ ಅಂಗಡಿ ಮೆಟೀರಿಯಲ್ಸ್ ಎಲ್ಲ ಇರೋದು, ಪ್ಲಂಬಿಂಗ್ ಮೆಟೀರಿಯಲ್ಸ್ ಎಲ್ಲ ನಾವು ಅವ್ರ ಅಂಗಡಿಲೇ ತಗೊಂಡಿದ್ದು. ನಮ್ಮ ಗ್ರಾಮದವರೇ ರಾಮಚಂದ್ರಣ್ಣ ಅವ್ರ ಸೈಟ್ ಇದು. ನಮ್ಮ ಮನೆ ಎದುರುಗಡೆ ಇರೋವಂಥವು ಎರಡು ಸೈಟು, ನಲ್ವತ್ತು ಅರವತ್ತು ಸ್ನೇಹಿತರೆ. ಅಲ್ಲಿಗೂ ಮುಳ್ತಂತಿಯನ್ನು ಹಾಕಿಸ್ತಾ ಇದ್ದೀವಿ. ಇಲ್ಲೂ ಕೂಡ ಗಾರ್ಡನಿಂಗ್ ಮಾಡ್ತೀವಿ. ಕೆಲಸದವರು ಬೆಳಗ್ಗೆನೇ ಎಂಟು ಗಂಟೆಗೆ ಬಂದರು. ಕಲ್ಕಂಬ ಹಾಕೋದಕ್ಕೆ ಗುಂಡಿಯನ್ನು ತೆಗಿತಾ ಇದ್ದಾರೆ. ಮೇಸ್ತ್ರಿ ಸೇರಿ ಐದು ಜನ ಬಂದಿದ್ದಾರೆ ಸ್ನೇಹಿತರೆ ಕೆಲಸದವರು. ಇವರು ಕೆಲಸ ಮಾಡ್ತಿರೋರು ಪಿಲ್ಲಳ್ಳಿ ಗ್ರಾಮದವರು, ನಾಲ್ಕು ಜನ ಬಂದಿದ್ದಾರೆ ಸ್ನೇಹಿತರೆ. ಓನರು ನಮ್ಮೂರವರೇ, ಮಾದೇವಣ್ಣ ಅವ್ರ ಹೆಸರು.
ಪಂಚಾಯತಿ ಪಾಸ್ ಆದ್ನ ನಾನ್ನೂರು ರೂಪಾಯಿ.
ಮುನ್ನೂರು ಅಂತ, ಮುನ್ನೂರು.
ನಾನ್ನೂರು ರೂಪಾಯಿ ಅಂದ್ಮೇಲೆ
ಬಿಡಿ, ಅವ್ನು ನನಗೆ ಏಳ್ನೂರು, ಅವ್ನು ಮುನ್ನೂರು.
ಆ ಬರಂಗ ಒತ್ತಿ ಬರಂಗ ತೀರೋದಿಲ್ಲಪ್ಪ, ಉಳ್ಕತ್ತದ.
ಬೇಡ.
ಯಾಕೋಣ ಮನಗಣ ಮನಗಣ ಆಮೇಲೆ ಆಮೇಲೆ.
ಟೀ ಮಾಡಕ್ಕಂತ ಅದು ತಣ್ಣಗಾಗೈತೆ. ಟೀ ಟೀ ಕೇಳ್ತಿದ್ದವರು.
ಕಲ್ಲೆ ಕಲ್ಲೆ ತಗೊಳದ.
ಹೌದಣ್ಣ. ಅಲ್ಲಿ ಹಾಕಲ್ಲ ನಾವು ಎರಡು ಮನೆ ಸಿಕ್ಸ್ಕೊಂಬರ್ಲೆ ಬಿಡಿ ಹಿಂಗೆ.
ಇನ್ನು ಇನ್ನೊಂದ್ಸರಿ ಇಟ್ಕೊಳ್ಳಿರ ಸಾಕೇನು.
ಎಲ್ಲ ತೆಗಿತದೆ.
ಸ್ನೇಹಿತರೆ, ವಿಡಿಯೋ ನೋಡೋರು ಆದಷ್ಟು ಕಂಪ್ಲೀಟಾಗಿ ವಿಡಿಯೋವನ್ನು ನೋಡಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮ ಚಾನಲ್ ಮೇಲೆ ಇರಬೇಕು ಸ್ನೇಹಿತರೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು ನಮ್ಮ ಯಜಮಾನ್ರು ಕಲ್ಲನ್ನು ತರೋದಕ್ಕೆ ಬಂದಿದ್ದಾರೆ. ಇದು ವಾಜಮಂಗ್ಲ ಏರಿಯಾ. ಇಲ್ಲಿ ಡಸ್ಟು ನೋಡ್ತಾ ಇರ್ಬೋದು, ಕಲ್ಲೆಲ್ಲ ಇದೆ, ಬೋಡ್ರಸ್ ಕಲ್ಲೆಲ್ಲ. ನಮ್ಮ ಮನೆಯವರು ಪೆನ್ಸನ್ ಕಲ್ಲನ್ನು ತಂದಿದ್ದಾರೆ. ಇಪ್ಪತ್ತೈದು ಕಲ್ಲನ್ನ ತಂದರು ಸ್ನೇಹಿತರೆ. ಒಂದು ಕಲ್ಲಿಗೆ ಮುನ್ನೂರು ರೂಪಾಯಿ.
ನೋಡ್ತಾ ಇರ್ಬೋದು, ತುಂಬಾ ವಾತಾವರಣ ಮೋಡ ಇದೆ. ಮಧ್ಯ ಮಧ್ಯೆ ಮಳೆನೂ ಕೂಡ ಸ್ವಲ್ಪ ಇತ್ತು ಶನಿವಾರ. ಇನ್ನು ಭಾನುವಾರ ಸೋಮವಾರ ಅಂತೂ ತುಂಬಾ ಮಳೆ ಇದೆ ಸ್ನೇಹಿತರೆ.
ನಿಧಾನ ಬರ್ತೀವಿ, ನಿಧಾನ ಕತ್ತಿಸ್ಬೇಕು, ತುಂಬಬೇಕು, ನಿಧಾನ ಇಳಿಸ್ಕೋಬೇಕು. ಹಂಗೆ ಅವು ಸೂಕ್ಷ್ಮ ಕೆಲಸಗಳು.
ನೋಡಿ, ಮಳೆ ಜಾಸ್ತಿ ಆಗೈತೆ.
ತಿನ್ನೋದೆಲ್ಲ ಮಾಡ್ಬಾರ್ದು.
ನಾವು ಗಾರ್ಡನಿಂಗಲ್ಲಿ ಎಲ್ಲ ಥರದ ಹಣ್ಣು, ಸೊಪ್ಪು, ಹೂ ಗಿಡಗಳು ಎಲ್ಲನೂ ಮಾಡ್ತೀವಿ ಸ್ನೇಹಿತರೆ. ಮುಂದೆ ಎಲ್ಲ ಹೇಗಿರುತ್ತೆ ಅನ್ನೋದನ್ನು ನೋಡಿ ನಿಮ್ಮ ಕಡೆಯಿಂದ ಸಪೋರ್ಟ್ ಇರಬೇಕು ಸ್ನೇಹಿತರೆ. ಕಲ್ಲು ಟ್ರ್ಯಾಕ್ಟ್ರಿಗೆ ತುಂಬ್ಕೊಂಡು ಬಂದರು. ಇವಾಗ ಮಳೆನೂ ಕೂಡ ಸ್ವಲ್ಪ ಸ್ವಲ್ಪ ಇದೆ ಸ್ನೇಹಿತರೆ.
ಸಾಕು, ಆಫ್ ಮಾಡು.
ಸ್ನೇಹಿತರೆ ನೋಡಿ, ಬಿಸಿಲು ಮಳೆ ಬಂತು ಇವಾಗ ತಾನೆ. ಇವಾಗ ರೇನ್ಬೋ ಬರುತ್ತೆ, ನೋಡ್ತೀವಿ.
ಬೇಡ,
ಹೊಡೆದು ತಗೊಂಡ ಅಲ್ಲಿ.
ಇಪ್ಪತ್ತು ಮಾಡು, ಇಪ್ಪತ್ತು ಕೊಡು, ಜೀರೋ ಪಾಯಿಂಟ್ ಫೈವ್ ನೋಡು, ಹೇಳ್ಕೊಡ್ತೀನಿ ನೋಡು. ಟ್ರ್ಯಾಕ್ಟರ್ ಕತ್ಲೆ ಹಿಂಗೆ ಅಂಕ್ಬೇಕು, ಟ್ರ್ಯಾಕ್ಟರ್ ಕತ್ಲೆ ಅಂತೆ. ಎಲ್ಲಿ ಕತ್ಲೆ ಇರ್ತದೆ ಅಂಕು ಅಷ್ಟೇ, ನೀನ್ ಜಾಸ್ತಿ ಕಡಿಮೆ ಮಾಡ್ಬಿಡ. ನಿಂಗೆ ಎಲ್ಲಿ ಕತ್ಲೆ ಅನ್ಸುತ್ತೆ? ಈಗ ನೋಡಿ, ಸಕ್ಕರೆಗೆ ಅಲ್ವಾ, ಇಲ್ಲಿ ಟೈರ್ ಕತ್ಲೆ, ಟ್ರ್ಯಾಕ್ಟರ್ ಕತ್ಲೆ, ಆ ಥರ ಅಂಕ್ಬೇಕು ಅಷ್ಟೇ.
ಏ ಹೆಂಗ್ ಬ್ರೈಟ್ ಐತೆ.
ಗುಂಡು ಕೆಡಬಿಡು.
ಹಾ, ಮೂಲೆ ಮೇಲೆ ತಗೊಬಿಡು.
ಅಲ್ಲಿ ಒಂಚೂರು
ಅದೇ ಅದಾದ್ಮೇಲೆ ಅಣ್ಣ
ಅಂದ್ರೆ ಇಲ್ಲಿ ಜೋರಾಗಿ ಹೊಡಿಬೇಡಿ, ಹೊಡಿ ಹಿಂಗೆ ಹೊಸ ಹೊಸ
ಇದಿಷ್ಟು ಇಷ್ಟು ಒಂದು ಕರಡಿ.
ಹ್ಞೂ
ಬ್ಲ್ಯಾಕ್ ಫುಲ್ ಹೋಗ್ಬೇಕಾ?
ಹ್ಞೂ ಎಷ್ಟಾರ ಒಲಿ ಬರೀ ಒಂದಡಿ ಒಲಿ ಕಾಂಗ್ರೆಟ್.
ಅದಲ್ಲ ಅದಲ್ಲ ಪೈಪ್ ಪೈಪ್ ಹೇಳ್ತೀನಿ
ನಾವು ಪೈಪ್ ಅಳ್ತಕ್ಕ ರೌಂಡ್ ಕಷ್ಟೇ.
ಹಾಂ, ಆ ಪೈಪ್ ಮಾಡ್ಕೋಬೇಕು ಅಂತ.
ಸಾಲಲ್ಲ. ಬೇಗಪ್ಪ, ನಮ್ಮ ಅಪ್ಪ ಮಾಡಿದ ಕಸ್ಬಿಡ್ತೀನಿ. ಒಟ್ಟ ಇಂಜಿನ್ ಐತಲ್ಲ ಒಳಗಡೆ ಒಂಬತ್ತಡಿ ಬರೀ ಇಂಜಿನ್ ಮಾತ್ರ ಉಳಕ ಎರಡು ಮೂರು ದಿನ ಬಿಟ್ಕಪ್ಪ, ಬಿಡು ಎರಡು ಮೈಯ.
ಬಾ ಕುಮಾರ.
ಬುದ್ಧಿ ಇಲ್ಲ, ಬುದ್ಧಿ ತಗೊಬಲ್ಲ.
ನೋಡ್ತಾ ಇರ್ಬೋದು, ನಮ್ಮ ಸೈಟಲ್ಲಿ ಆಲ್ರೆಡಿ ಮುಳ್ತಂತಿ ಇತ್ತು, ಅದನ್ನೆಲ್ಲ ತೆಗೆದಿದ್ರು. ಒಂದು ಕಡೆ ಸೈಡ್ ಇತ್ತು. ಹಳೆ ಕಲ್ಲುಗಳಿವು, ಅವು ಸ್ವಲ್ಪ ಇತ್ತು. ಅದ್ರ ಜೊತೆಗೆ ಸ್ವಲ್ಪ ಇಪ್ಪತ್ನಾಲ್ಕು ಕಲ್ಲನ್ನು ತಂದರು. ಮತ್ತು ನಮಗೂ ಇನ್ನು ಫ್ರಂಟು ಮುಳ್ತಂತಿಯನ್ನು ಹಾಕ್ತಾರೆ ಸ್ನೇಹಿತರೆ.
ಅದು ಬೇಡ, ಅಷ್ಟೇ ಸಾಕು. ಕೂತೀನಿ ಹೋಗಿ.
ಕರಣಿ, ನೀವು ನೀವು ತುಳಿತಿದ್ದೀರಾ?
ಬಿಡ್ಕೊಳ್ಳ.
ನೋಡ್ತಾ ಇರ್ಬೋದು ನಮ್ಮ ಯಜಮಾನ್ರು ಪೃಥ್ವಿ ಇದು ಪೈಪ್ ಹಾಕಿ ಇಲ್ಲಿಗೆ ಕಾಂಕ್ರೀಟನ್ನು ಹಾಕ್ತಾಯಿದ್ದಾರೆ. ಏನಕ್ಕಪ್ಪ ಅಂದರೆ ಇಲ್ಲಿ ಮುಳ್ತಂತಿ ಬರುತ್ತೆ, ಆ ತಂತಿನೇ ಈ ಕಂಬಿಗೆ ಹೋಲ್ ಮಾಡಿಸಿ ರಿಂಗ್ ಥರ ಮಾಡಿಸಿದ್ದಾರೆ. ಅಲ್ಲಿಗೆ ಆ ತಂತಿ ಕಟ್ಟೋದು, ಓಪನ್ ಮಾಡಿ ಒಳಗಡೆ ಹೋಗೋದು ಅನ್ನೋ ಐಡಿಯಾ ಮಾಡಿದ್ದಾರೆ. ಸಿಮೆಂಟ್ ಎಲ್ಲ ಹಾಕಿ ಕಾಂಕ್ರೀಟ್ ಹಾಕಿ ರೆಡಿ ಮಾಡ್ತಿದ್ದಾರೆ ನಮ್ಮ ಯಜಮಾನ್ರು.
ಬಿಡ ಬಿಡ ಸಾಕು.
ಸ್ನೇಹಿತರೆ, ಇವಾಗ ಕಲ್ಲನ್ನ ಕೂರಿಸಿದ್ರು, ಇವಾಗ ಹಳ್ಳಗಳನ್ನ ಮುಚ್ತಿದ್ದಾರೆ. ನಮ್ಮ ಡ್ಯಾಡಿ ಮತ್ತೆ ಪೃಥ್ವಣ್ಣ ತುಂಬ ಬಿಸಿಲು ಕೆಲಸ ಮಾಡ್ತಿದ್ದಾರೆ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇವರೇ ನಮ್ಮ ಗ್ರಾಮದವರು ರಾಮಚಂದ್ರಣ್ಣ. ಇವ್ರದ್ದೇ ಸೈಟು. ಸೈಟ್ ಓನರ್ ಬಂದಿದ್ದಾರೆ ಕೆಲಸ ಹೇಗೆ ನಡೀತಿದೆ ಅಂತ ನೋಡೋದಕ್ಕೆ. ಇವರು ಸಿಮೆಂಟು, ಕಬ್ಬಿಣ ಪೈಪ್ ಎಲ್ಲ ಇರುವಂತಹ ಅಂಗಡಿ ರಿಂಗ್ ರೋಡ್ನಲ್ಲಿದೆ. ನಾವೆಲ್ಲ ಮೆಟೀರಿಯಲ್ಸ್ ಅವ್ರ ಅಂಗಡಿಲೇ ತಗೊಂಡಿದ್ದು ಸ್ನೇಹಿತರೆ.
ಈಗ ಎರಡೆರಡು ಕೆಲಸ ಮಾಡಿ ನಾನು ಮೊದಲು
ಏನೋ ಏನೋ ಎತ್ಕೊಡೆ ಜೋಡ್.
ನೋಡ್ತಾ ಇರ್ಬೋದು ನಮ್ಮ ಯಜಮಾನ್ರು ಪೃಥ್ವಿ, ರಕ್ಷಿತ್ ಎಲ್ಲ ಕೆಲಸ ಮಾಡ್ತಿದ್ದಾರೆ ಸ್ನೇಹಿತರೆ. ನಮ್ಮ ಅರ್ಧ ಸೈಟ್ಗೂ ಮುಳ್ತಂತಿ ಹಾಕೋದಿಕ್ಕೆ ಬೇಗ ಬೇಗ ಕೆಲಸ ಆಗಲಿ, ಒಂದೇ ದಿನದಲ್ಲಿ ಮುಗೀಲಿ ಅಂತ ಅವರು ಎಲ್ಲ ಅರ್ಧ ಕೆಲಸ ಮಾಡಿದ್ರು. ತುಂಬ ಸಾಕಾಗೋಯ್ತು.
ಎರಡು ಗಂಟೆಗೆ ಇಷ್ಟು ಬಿಸಿಲು ಇರಬೇಕಾಗಿತ್ತು, ಮಳೆ ಮೋಡ ಎಲ್ಲ ಕೆಲಸ ಮಾಡ್ತಿದೀವಿ.
ಮಳಪತ್ತ ಹೋಗಿ ಮಾಡ್ತಾರೆ ನೆನ್ಬಿಟ್ರ ಉತ್ತರಿಂದ ಹಾಕಿದ್ದಾರೆ. ಬಾ ಬಾ ಮೈಸೂರು.
ಹ್ಮ್
ಮೊನ್ನೆ ಮಾಡಿದ್ರೆ ಎಣ್ಣೆ
ನೆನ್ನುವ ಒಸಿ ಮಾಡೋಣ.
ನಮ್ಮೂರ್ಲಿ ಮಳೆ.
ಹಾಂ, ಸರಿ ಬಿಡಿ.
ನಿನ್ನೆ ಮಳೆ ನಮ್ಮೂರ್ಲಿ.
ಹ್ಞೂ.
ಹೌದಾ?
ಬಿಟ್ಟು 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 ಒಸಿ ಬತ್ತ. ಸಳ್ಳ ಸಳ್ಳ ಇದೆ ಅಂತ ನೋಡ್ಕೊಂಡಂಗೆ ಅಂತಾರೆ.
ಕ್ಲೋಸ್ ಆಯ್ತದ ಅಣ್ಣ.
ಏ, ಏನು ಮಾಡ್ತಾ ಇದೀಯಾ?
ತಂತಿ ನೆಕ್ಸ್ಟ್ ಪೇಂಟ್ ಮಾಡ್ತಿದ್ದೀನಿ. ರಂಜಿತ್ ಕೂರ್ ಕೊಟ್ಟೋದ.
ತಂತಿ ಎಲ್ಲ ಕರೆಕ್ಟಾಗಿ ಕಟ್ಟಿದಾರಂತ, ಎಲ್ಲ ಚೆಕ್ ಮಾಡ್ತಾರೆ.
ಹ್ಞೂ.
ತಂತಿ ಮುಗಿತಾವ ನೋಡು ಅದನ್ನ.
ದೂರ ಹೋಗಪ್ಪ.
ಓಯ್, ಏನು?
ಬಿಡ, ಮುಟ್ಬೇಡ ನೀನು, ಈ ಕಡೆ ಬರ ಬಾರ ಪುಟ್ಟ.
ಇದು ಅಲ್ಲೂ ಕೊಟ್ಬಿಡು ಬೇಕಾರೆ.
ಬಂದಾಯ್ತು, ಅದೇನೇನೋ ಶಾಂಪು ಗೀಪು.
ಹಿಂಗ ಫ್ರಂಟ್ಗ
ಹೀಗೆ ಟೀ ಕೊಟ್ಬಿಟ್ಟು ಬಂದೆ, ಟೀ ಕೊಟ್ಬಿಟ್ಟು ಬಂದೆ ಅವ್ರಿಗೆಲ್ಲ.
ಟೀ ಕಟ್ಬಿಟ್ಟು ಬಂದೆ.
ಹಾಂ, ಎರಡರಿಂದ ಮೂರು ಹಾಕಿ. ಹಾಂ, ಹಾಕಿ ಹಾಕಿ.
ಅಲ್ಲಿ ನೀರ್ ಕಲ್ಸೈತಲ್ಲ, ಅಲ್ಗೆ ಹಾಕ್ಬಿಟ್ಟು ಬರ್ತೀನಿ.
ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಬಂದಿದೆ ಸ್ನೇಹಿತರೆ. ಮುಳ್ತಂತಿ ಹಾಕಿರೋದು ಎದುರುಗಡೆ ಎರಡು ಸೈಟು, ನಮ್ದು ಅರ್ಧ ಸೈಟು ಕಂಪ್ಲೀಟು. ಶನಿವಾರನೇ ಮುಗೀತು ಸಂಜೆವರೆಗೂ ಎಲ್ಲ ಕೆಲಸ ಅಚ್ಚುಕಟ್ಟಾಗಿ ಬಂದಿದೆ. ಮಳೆ ವಾತಾವರಣ ಇದ್ದಿದ್ದರಿಂದ ಕೆಲಸದವ್ರಿಗೆಲ್ಲ ಬೋಂಡ ಮಾಡಿಕೊಡೋಣ ಅಂತ ನಾನು ಸಂಜೆ ಐದು ಗಂಟೆಗೆ ಬಿಸಿ ಬಿಸಿ ಬೋಂಡ ಟೀ ಮಾಡಿಕೊಟ್ಟೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಪ್ರತಿಯೊಬ್ಬರು ಕೂಡ ನಾನು ಮಾಡೋ ಟೀನ ಮಿಸ್ ಮಾಡ್ತೀನಿ ಅನ್ನೋ ರೀತಿ ಎಲ್ಲ ಕೆಲಸಗಾರರು ನಮ್ಮ ಯಜಮಾನ್ರಿಗೆ ಸಿಕ್ಕಾಗ ಹೇಳ್ತಾನೆ ಇರ್ತಾರಂತೆ, ನಿಮ್ಮ ಮನೆಯಲ್ಲಿ ಟೀನ ಮಿಸ್ ಮಾಡ್ತೀವಿ, ತುಂಬ ಚೆನ್ನಾಗಿತ್ತು ಅಂತ.
ಅಂತ ಹೇಳು. ನಮ್ಮ ಮೇಸ್ತ್ರಿ ಮಾದೇವಣ್ಣ ಅವರು ಕಣ್ಣಿಟ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ. ಇವರು ಅವರು ಇವರು ಕೆಲಸದವರು ಅವ್ರು ಬಂದಿದ್ದಾರೆ. ಅವ್ರು ನಿಮ್ಮ ಹೆಸರು ಹೇಳಿ, ಇಂಥ ಊರು ಅಂತ ಹೇಳಿ.
ಕುಮಾರ.
ಕುಮಾರ್ ಊರು ಅಂತ ಹೇಳಿ.
ಪಿಲ್ಲಳಿ.
ಹಾಂ, ಹಂಗ ಅವ್ರ ಹೆಸರು ಹೇಳಿ.
ಶಿವಣ್ಣ ಪಿಲ್ಲಳ್ಳಿ.
ಶೇಖರ ಪಿಲ್ಲಳ್ಳಿ.
ನರಸಿಂಹ ಪಿಲ್ಲಳ್ಳಿ. ಎಲ್ಲ ಚಾನಲ್ಗೂ ಬರ್ತಿದ್ದೀನಲ್ಲ ಅಲ್ಲಿ.
ಓ, ನಮ್ಮ ಮೊಬೈಲ್, ನಿಮ್ಮ ಮೊಬೈಲ್ ತೆಗೆ ಯೂಟ್ಯೂಬ.
ಸ್ನೇಹಿತರೆ, ಮುಳ್ತಂತಿ ಕೆಲಸ ಮುಗೀತು. ಸೈಟಲ್ಲಿ ಕೆಲಸ ಮಾಡ್ದೋ. ಇವಾಗ ನಮ್ಮನೆಯವರು ಬೋಂಡ ಮಾಡ್ಕೊಂಡಿದ್ದಾರೆ, ತಿಂತಾ ಇದ್ದೀನಿ. ನೋಡಿ, ಮೋಡ ವಾತಾವರಣ ಎಲ್ಲ ಇದೆ.
ಇಷ್ಟಾಗಿತ್ತು ಶನಿವಾರದ ಮುಳ್ತಂತಿ ಕೆಲಸ ಸ್ನೇಹಿತರೆ. ಮಳೆ ಜೊತೆಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡೋರು ಆದಷ್ಟು ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.